ಧಾರ್ಮಿಕ ಗುರುತನ್ನ ಅಡಗಿಸಿದ್ದಾನೆ ಎಂಬ ಆರೋಪದಲ್ಲಿ ಉತ್ತರ ಪ್ರದೇಶದ ಬರೇಲ್ವಿಯ ಮುಸ್ಲಿಂ ಡಾಬಾ ಮಾಲೀಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಸಂಘ ಪರಿವಾರದ ಕಾರ್ಯಕರ್ತರು ಜಮಾಯಿಸಿ ಸಮಸ್ಯೆ ಸೃಷ್ಟಿಸಿದ್ದರು. ಇದೀಗ ಪ್ರದೇಶದ ಮುಸ್ಲಿಂ ಸಮುದಾಯ ಭೀತಿಗೆ ಒಳಗಾಗಿದ್ದು ಸಂಘ ಪರಿವಾರದ ಗುಂಪುಗಳು ತಮ್ಮನ್ನ ಟಾರ್ಗೆಟ್ ಮಾಡ್ತಾ ಇವೆ ಎಂದು ಆತಂಕ ತೋಡಿಕೊಂಡಿವೆ. ಬೆಳಗಿನ ಉಪಹಾರ ಸೇವಿಸಿದ ವ್ಯಕ್ತಿಯೊಬ್ಬ ಸ್ಕ್ಯಾನರ್ ಮೂಲಕ ಹಣ ಪಾವತಿ ಮಾಡಿದ್ದಾನೆ. ಆಗ ಅವನಿಗೆ ಡಾಬಾದ ಮಾಲಕನ ಹೆಸರು ಗೊತ್ತಾಗಿದೆ. ತಕ್ಷಣ ಆತ ತನ್ನ ಪರಿವಾರವನ್ನ ಕರೆದಿದ್ದಾನೆ. ಅವರು ಬಂದು ಡಾಬಾದಲ್ಲಿ ದಾಂಧಲೆ ನಡೆಸಿದ್ದಾರೆ. ಪೊಲೀಸರು ಬಂದು ಈ ಡಾಬಾ ಮಾಲಕನನ್ನೇ ವಶಕ್ಕೆ ಪಡೆದಿದ್ದಾರೆ ಮತ್ತು ಡಾಬಾದ ಸೈನ್ ಬೋರ್ಡ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ನಾನು ನನ್ನ ಕುಟುಂಬವನ್ನು ಸಾಕುವುದಕ್ಕೆ ಸರಿಯಾದ ಮಾರ್ಗದಲ್ಲಿ ದುಡಿಯುತ್ತಿದ್ದೇನೆ. ಘನತೆಯಿಂದ ಬದುಕುವ ಉದ್ದೇಶವನ್ನು ಹೊಂದಿದ್ದೇನೆ. ಡಾಬಾ ನಡೆಸುವುದು ಕ್ರಿಮಿನಲ್ ಕೃತ್ಯವಾ ಎಂದು ಆ ವ್ಯಕ್ತಿ ಪ್ರಶ್ನಿಸಿದ್ದಾನೆ. ಸ್ಥಳೀಯರು ಈ ಡಾಬಾ ಓನರ್ನ ಪರವಾಗಿ ನಿಂತಿದ್ದಾರೆ ಮತ್ತು ಪೊಲೀಸರ ಕ್ರಮ ನ್ಯಾಯಯುತವಾದದ್ದಲ್ಲ ಎಂದು ಹೇಳಿದ್ದಾರೆ. ಪೊಲೀಸರು ಇನ್ನೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಈ ಬೆಳವಣಿಗೆಯು ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ಬದುಕಿನ ದುರವಸ್ಥೆಯನ್ನು ಹೇಳುತ್ತದೆ. ಮುಸ್ಲಿಮರನ್ನ ವಿನಾಕಾರಣ ಟಾರ್ಗೆಟ್ ಮಾಡಲಾಗುತ್ತಿದೆ ಮತ್ತು ಅವರ ಬದುಕಿಗೆ ಕೊಳ್ಳಿ ಇಡಲಾಗುತ್ತಿದೆ ಎಂಬ ಆರೋಪಕ್ಕೆ ಈ ಘಟನೆಯು ಪುಷ್ಟಿಯನ್ನು ನೀಡಿದೆ.